ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಶ್ರೀ ಚಕ್ರ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಜೂನ್ 29ರಿಂದ ಜುಲೈ 28ರವರೆಗೂ ಮತ್ತು ಜುಲೈ 28ರಿಂದ ಆಗಸ್ಟ್ ಮುಗಿಯೋವರೆಗೂ ಒಂದೆರಡು ತಿಂಗಳ ಕಾಲ ಶುಕ್ರಗ್ರಹ ಸಂಚಾರ ಅನ್ನೋದು ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಅದ್ಭುತಗಳನ್ನು, ವಿಸ್ಮಯಕಾರಿ ಘಟನೆಗಳನ್ನು, ಅದೃಷ್ಟ ಯೋಗವನ್ನು ತರುತ್ತೆ. ಶುಕ್ರ ಅಂದ್ರೇ ನಾವು ಏನು ಅರ್ಥ ಮಾಡ್ಕೋಬೇಕು ಇಲ್ಲಿ ಅಂದರೆ, ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಸಡನ್ನಾಗಿ ಹೊಸ ಮನೆ ಕಟ್ತಾರೆ, ಹೊಸ ಜಮೀನು ತಗೊಳ್ತಾರೆ, ಎಲ್ಲ ಅದ್ಭುತವಾಗಿ ಶುಭ ವಿಷಯಗಳು ನಡೀತಾ ಇರ್ತಾರೆ. ಅಂತಹ ವಿಷಯಗಳನ್ನ ಏನಪ್ಪ ಈ ವ್ಯಕ್ತಿಗೆ ಶುಕ್ರದಶೆ ನಡೀತಾ ಇದ್ದಂಗಿದೆ ಅಂತ ಹೇಳ್ತೀವಲ್ವ, ಅಷ್ಟು ಪ್ರಾಮುಖ್ಯತೆ ಇದೆ ಶುಕ್ರ ಮಹಾಶಯನಿಗೆ. ಮುಖ್ಯವಾಗಿ ಪ್ರತಿ ಮನೆಯಲ್ಲಿ ನಾವು ಶುಚಿಗೆ, ಶುಭ್ರತೆಗೆ, ನಾವು ಮಾಡ್ತಾ ಇರುವಂತಹ ವಿಧಿವಿಧಾನಗಳಿಗೆ, ಆರಾಧನೆಗೆ, ದೇವರ ಪೂಜೆಗೆ, ಮನೆಯಲ್ಲಿ ಇರುವಂತಹ ಶಾಂತಿ, ನೆಮ್ಮದಿ, ಯಾವ ಮನೆಯಲ್ಲಿ ಸುಖ ಸಂತೋಷವಿರುತ್ತೋ, ಯಾವ ಮನೆಯಲ್ಲಿ ಸ್ವಚ್ಛತೆ ಶುಭ್ರತೆ ಇರುತ್ತೋ, ಯಾವ ಮನೆಯಲ್ಲಿ ನಗು, ಈ ಮಕ್ಕಳ ನಗು ಯಾವಾಗಲೂ ಇರುತ್ತೋ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ನಿವಾಸ ಆಗಿರ್ತಾರೆ. ಅಂತಹ ಮನೆಗೆ ಶುಕ್ರದಶೆ ಹಿಡಿಯುತ್ತೆ, ಅಂದರೆ ಶುಕ್ರದಶೆ ಯೋಗ ಕಾರಣವಾಗುತ್ತೆ ಅಂತ ಹೇಳ್ಬೋದು. ಯಾವ ಮನೆಯಲ್ಲಿ ಯಾವಾಗಲೂ ಒಂದು ನೀರವ ಮೌನ, ಯಾವ ಮನೆಯಲ್ಲಿ ಅಳು, ಯಾವ ಮನೆಯಲ್ಲಿ ನೈರಾಶ್ಯಗಳು, ಯಾವ ಮನೆಯಲ್ಲಿ ಕೆಟ್ಟ ದೋಷ ಪದಗಳು ಬಳಸ್ತಾ ಇರ್ತಾರೋ, ಯಾವ ಮನೆಯಲ್ಲಿ ಅಶುಚಿ ಅಪರಿಶುಭ್ರತೆಯಿಂದ ಇರುತ್ತೋ ಅಂತಹ ಮನೆಗಳಿಗೆ ಮಹಾಲಕ್ಷ್ಮಿ ಕಟಾಕ್ಷವಾಗಿರ್ಬೋದು, ಶುಕ್ರನ ಅನುಗ್ರಹ ಆಗಿರ್ಬೋದು, ಇರುವುದಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಶುಚಿಗೆ, ಶುಭ್ರತೆಗೆ, ಅಲಂಕಾರಕ್ಕೆ, ಸುಗಂಧಕ್ಕೆ ಕಾರಣವಾಗಿರುವಂತಹ ಶುಕ್ರಗ್ರಹನ ಆಗಮನ ಅನ್ನೋದು ಗೋಚಾರದಿಂದ ನೋಡುವುದಾದರೂ, ಈ ಜಾತಕ ಚಕ್ರದಿಂದ ರಾಶ್ಯಾದಿ ಮೂಲೆಗಳಿಂದ ನೋಡುವುದಾದರೂ ಜಾತಕನಿಗೆ, ವ್ಯಕ್ತಿಗೆ ಅದ್ಭುತವಾಗಿ ಅದೃಷ್ಟವನ್ನು ನೀಡುವಂತಹ ಗ್ರಹ ಆಗಿರುತ್ತೆ. ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವಿವಾಹ ಯೋಗ ಕೂಡಿ ಬರಬೇಕು, ಉತ್ತಮವಾಗಿರುವಂತಹ ವ್ಯಕ್ತಿಯ ಜೊತೆ ವಿವಾಹ ಯೋಗ, ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂದ್ರೂ ಅದಕ್ಕೆ ಶುಕ್ರನ ಅನುಗ್ರಹ ಬೇಕಾಗಿರುತ್ತೆ. ಮದುವೆ ಆದಮೇಲೆ ವೈವಾಹಿಕ ಜೀವನ ಅದ್ಭುತವಾಗಿ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಅಷ್ಟು ಅನ್ಯೋನ್ಯತೆಯಿಂದ ಮನೆಯಲ್ಲಿ ಸುಖ ಸಂತೋಷದಿಂದ ಇರಬೇಕಂದ್ರೂ ಅಲ್ಲಿ ಶುಕ್ರನ ಅನುಗ್ರಹ ಅನ್ನೋದಿರುತ್ತೆ. ಅದೇ ರೀತಿ ಸಂತಾನದ ವಿಷಯದಲ್ಲಿ ಮದುವೆ ಅತಿ ಬೇಗ ಶೀಘ್ರವಾಗಿ ಸಂತಾನ ಪ್ರಾಪ್ತಿಯಾಗ್ತಾ ಇದೆ. ಅದರಲ್ಲಿಯೂ ಕೂಡ ತುಂಬ ಜನ ಈಗ ಯಾರೂ ಕಮ್ಮಿ ಇಲ್ಲ, ಹೆಣ್ಣು ಸಂತಾನ, ಗಂಡು ಸಂತಾನ, ಪುತ್ರ ಸಂತಾನ ಅಂತ. ಬಟ್ ಈಗ ಎಷ್ಟೇ ಕಾಲ ಕಳೆದ್ರೂ, ನಾವು ಎಷ್ಟೇ ಯಾವುದೇ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಈಗಲೂ ಕೂಡ ತುಂಬ ಅಂದರೆ 80% ಸಮಾಜದಲ್ಲಿ ಪುತ್ರ ಸಂತಾನಕ್ಕೆ ಪ್ರಾಮುಖ್ಯತೆ ನೀಡ್ತಾ ಇರ್ತಾರೆ. ಅವರಿಗೆ ಆದಂತಹ ಅವರ ವೈಯಕ್ತಿಕ ಕಾರಣಗಳಿರುತ್ತೆ ಮುಖ್ಯವಾಗಿ. ಓಕೆ, ಒಳ್ಳೆಯದು, ಅವರು 80% ಪೀಪಲ್ ಆ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಪುತ್ರ ಸಂತಾನವೂ ಆಗುವುದಕ್ಕೂ ಶುಕ್ರಗ್ರಹನೇ ಅನುಕೂಲವಾಗಿರುತ್ತೆ. ಈ ಉತ್ತಮ ಸಂತಾನ ಆಗಬೇಕಂದ್ರೂ ಶುಕ್ರನ ಗ್ರಹಣ ಅನುಕೂಲವಾಗಿರುತ್ತೆ. ಆದ್ದರಿಂದ ಈ ವ್ಯಕ್ತಿ ತನ್ನ ಜೀವನದಲ್ಲಿ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ತನ್ನಲ್ಲಿರುವಂತಹ ಅದ್ಭುತವಾಗಿರುವಂತಹ ಪ್ರತಿಭೆ, ಸಾಮರ್ಥ್ಯ, ಕಷ್ಟ, ವಿಚಕ್ಷಣ ಜ್ಞಾನ ಪ್ರತಿಯೊಂದು ಕೂಡ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿ ಅದರಿಂದ ಸಾಕಷ್ಟು ಧನಲಾಭವನ್ನು, ಹಣಕಾಸಿನ ಲಾಭಗಳನ್ನು ಪಡೆಯಬೇಕಂದ್ರೂ ಅಲ್ಲಿ ಶುಕ್ರನ ಸಪೋರ್ಟ್ ಅನ್ನೋದು ಇರಬೇಕಾಗಿರುತ್ತೆ. ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅದ್ಭುತವಾಗಿ ಸಕ್ಸಸ್ ಆಗ್ತಾರೆ. ಅಂದರೆ ನಮಗೆ ಇಂಗ್ಲೀಷಲ್ಲಿ ಒಂದು ಸೇ ಇದೆ, ಏನಂತೆ, every man success behind there is a woman ಅಂತ ಹೇಳ್ತಾರೆ. ಅಂದರೆ ಪ್ರತಿ ಪುರುಷರ, ಪ್ರತಿ ವ್ಯಕ್ತಿಯ ವಿಜಯದ ಹಿಂದೆ ಒಬ್ಬ ಸ್ತ್ರೀ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆ ಸ್ತ್ರೀ ಶುಕ್ರನ ಅನುಗ್ರಹದಿಂದ, ಅದು ತಾಯಿಯಾಗಬಹುದು, ಸೋದರಿಯಾಗಬಹುದು, ಸಂಗಾತಿಯಾಗಬಹುದು, ಈ ಸ್ತ್ರೀಯರಿಂದ ಸಹಕಾರದಿಂದ ಮಾಡ್ತಾ ಇರುವಂತಹ ಬಿಸ್ನೆಸ್ಸಲ್ಲಾಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ತುಂಬ ಅದ್ಭುತವಾಗಿರುವಂತಹ ಉನ್ನತ ಹುದ್ದೆಗೆ ಸಕ್ಸಸ್ಗೆ ರೀಚ್ ಆಗ್ತಾ ಇರ್ತಾರೆ. ಅದಕ್ಕೆ ಕಾರಣ ಶುಕ್ರನ ಅನುಗ್ರಹ ಆಗಿರುತ್ತೆ. ಇನ್ನು ಮುಖ್ಯವಾಗಿ ಸಂಪಾದನೆ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಮಾಡಿರುವಂತಹ ಸಂಪಾದನೆಯನ್ನು ವಿಲಾಸಮಯ ಜೀವನಕ್ಕೆ ಅದ್ಭುತವಾದಂತಹ ಒಂದು ವೆಹಿಕಲಲ್ಲಿ ಓಡಾಡಬೇಕು, ಅದ್ಭುತವಾಗಿರುವಂತಹ ಒಂದು ರೆಸಾರ್ಟ್ಗೆ ಹೋಗಬೇಕು, ಅದ್ಭುತ ಗ್ರ್ಯಾಂಡಾಗಿರುವಂತಹ ಒಂದು ರಾಜ ಆತಿಥ್ಯವನ್ನು ಸ್ವೀಕರಿಸಬೇಕು. ಆ ರೀತಿ ಯೋಗ ಇರಬೇಕಂದ್ರೂ ಅದರ ಹಿಂದ್ಗಡೆ ಶುಕ್ರಗ್ರಹಣ ಯೋಗ ಅನ್ನೋದು ಮುಖ್ಯವಾಗಿರುತ್ತೆ. ಅದೇ ರೀತಿ ಈ ಕಲಾರಂಗದಲ್ಲಿ ಅದು ನಾಟ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಈ ನಟನಾ ಚಾತುರ್ಯ ಆಗಿರ್ಬೋದು, ಈಗ ತುಂಬ ಜನಗಳಿಂದ ಅಭಿಮಾನವನ್ನು ಹೊಂದಿ ಒಳ್ಳೆಯ ಹೆಸರು ಮಾಡ್ತಾ ಇರುವಂತಹ, ಒಳ್ಳೆಯ ಗೌರವ ಜೀವನವನ್ನು ಬಡಿಸ್ತಾ ಇರುವಂತಹ ಈ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಸೀರಿಯಲ್ ಆಗಿರ್ಬೋದು ಅಥವಾ ಮೂವಿಯಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ, ಅಂದರೆ ಅವರಿಗೆ ಶುಕ್ರನ ಅನುಗ್ರಹ ಜನಾಕರ್ಷಣೆಗೆ ಶುಕ್ರನ ಅನುಗ್ರಹ ಅನ್ನೋದು ಇರುತ್ತೆ. ಆದ್ದರಿಂದ ಸಿಂಹರಾಶಿಯವರಿಗೆ ಈ ಜೂನ್ 29ರಿಂದ ಜುಲೈ 28ರವರೆಗೆ ಮತ್ತು ಆಮೇಲೆ ಒಂದು ತಿಂಗಳು, ಒಂದು ಮೋಸ್ಟ್ ಒಂದೆರಡು ತಿಂಗಳ ಕಾಲ ಒಂದು ಅದ್ಭುತ ಅದೃಷ್ಟ ರಾಜಯೋಗ ಅಂತಲೇ ಹೇಳ್ಬೋದು ನಾವು ಸಿಂಹರಾಶಿಯವರಿಗೆ. ಯಾಕಂದರೆ ಈಗ ವೃಷಭ ರಾಶಿಯಲ್ಲಿ ಶುಕ್ರಗ್ರಹ ಸ್ವಕ್ಷೇತ್ರ, ಯಾಕಂದರೆ ವೃಷಭ ರಾಶಿಯಾಧಿಪತಿ ಶುಕ್ರ ಆಗಿರೋದ್ರಿಂದ ಶುಕ್ರನಿಗೆ ಅದು ಸ್ವಕ್ಷೇತ್ರ ಆಗುತ್ತೆ. ಸ್ವಕ್ಷೇತ್ರದಲ್ಲಿ ಶುಕ್ರನ ಸಂಚಾರ ಅನ್ನೋದು ಕೆಲವೊಂದು ರಾಶಿಯವರಿಗೆ ಒಂದು ಯೋಗವನ್ನು ನೀಡ್ತಾ ಇದೆ, ಒಂದು ಅದ್ಭುತವಾಗಿರುವಂತಹ ಒಂದು ಅದೃಷ್ಟವನ್ನು ತಂದುಕೊಡ್ತಾ ಇದೆ. ಆ ಕಾರಣದಿಂದ ಈ ಕೆಲವೊಂದು ರಾಶಿಗಳಿಗೆ ಅದ್ಭುತ. ಅದರಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿ ಫಲಗಳು ಇರುತ್ತೆ? ಸಿಂಹರಾಶಿಯವರಿಗೆ ಜೂನ್ 29ರಿಂದ ಜುಲೈ 29ರವರೆಗೂ ದಶಮಸ್ಥಾನ, ಕರ್ಮಸ್ಥಾನ, ವೃತ್ತಿಸ್ಥಾನ, ಉದ್ಯೋಗ ಸ್ಥಾನವಾಗಿರುವಂತಹ ದಶಮಸ್ಥಾನದಲ್ಲಿರುವಂತಹ ಒಂದು ಒಂದು ಒಳ್ಳೆಯ ಒಂದು ಅದೃಷ್ಟ ಯೋಗ ಅಂತಲೇ ಹೇಳ್ಬೋದು. ದಶಮಸ್ಥಾನದಲ್ಲಿ ಶುಕ್ರಗ್ರಹ ಸಂಚಾರ ಅನ್ನೋದು ಅದು ವೃತ್ತಿ ವಿಷಯಗಳಲ್ಲಿ, ಉದ್ಯೋಗ ವಿಷಯಗಳಲ್ಲಿ ಮಾಡ್ತಾ ಇರುವಂತಹ ಸ್ವಯಂ ಉದ್ಯೋಗ ವಿಷಯಗಳಲ್ಲಿ ಅವರು ಆಯ್ಕೆ ಮಾಡಿಕೊಂಡಿರುವಂತಹ ಯಾವುದೇ ಕ್ಷೇತ್ರಗಳಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಬದಲಾವಣೆಗಳನ್ನು, ಒಂದು ಶುಭ ವಿಷಯಗಳನ್ನು ನಡೆಯೋದಕ್ಕೆ ಶುಕ್ರಗ್ರಹವು ಕಾರಣವಾಗ್ತಾ ಇರುತ್ತೆ. ಅದೊಂದೇ ಅಲ್ಲ, ಇವರಿಗೆ ಬರುವಂತಹ ಅವಕಾಶಗಳಾಗಿರ್ಬೋದು, ಅದರಿಂದ ಸಿಗ್ತಾ ಇರುವಂತಹ ಒಂದು ಗೌರವ, ಹುದ್ದೆ, ಸ್ಥಾನ, ಮಾನ, ಹೆಸರು, ಜನಾಕರ್ಷಣೆ ಇತ್ಯಾದಿ ವಿಷಯಗಳೆಲ್ಲವೂ ಕೂಡ ಸಿಂಹರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಒಂದು ತಿಂಗಳ ಕಾಲ ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಅದರಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮುಖ್ಯವಾಗಿ ಹೇಳಬೇಕಂದ್ರೆ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ, ಗಣ್ಯರಿಗೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರುವಂತಹ ವ್ಯಕ್ತಿಗಳಿಗೆ, ಈ ಹಣ ಟ್ರಾನ್ಸಾಕ್ಷನ್ ಮಾಡ್ತಾ ಇರುವಂತಹ, ಫಿನಾನ್ಸ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಮುಖ್ಯವಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಲಿರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭ ದಶಮಸ್ಥಾನ ಅನ್ನೋದು ಅದ್ಭುತವಾಗಿ ಅವರಿಗೆ ಒಳ್ಳೆಯ ಲಾಭಗಳನ್ನು ತಂದುಕೊಡುತ್ತೆ. ಜುಲೈ 28ರವರೆಗೆ ಅಷ್ಟೇನಾ, ಮುಂದೆ ಇರಲ್ವಾ? ಖಂಡಿತ. ಏಕೆ ಪ್ರತ್ಯೇಕವಾಗಿ ನಾವು ಸಿಂಹರಾಶಿಯವ್ರಿಗೆ ಹೇಳ್ತಾ ಇದ್ದೀವಿ ಅಂದರೆ, ಜುಲೈ 28ರಿಂದ ಎಗೈನ್ ನೆಕ್ಸ್ಟ್ ಆಗಸ್ಟ್ರವರೆಗೆ ಆಲ್ಮೋಸ್ಟ್ ಒಂದು 60 ದಿನಗಳು, ಒಂದೆರಡು ತಿಂಗಳ ಕಾಲ ಏನಾಗ್ತಾ ಇದೆ ಅಲ್ಲಿ ಶುಕ್ರಗ್ರಹ ಅತ್ಯಂತ ಶುಭ ಅದೃಷ್ಟ ಲಾಭಸ್ಥಾನವಾಗಿರುವಂತಹ ಏಕಾದಶ ಭಾವದಲ್ಲಿ ಪ್ರವೇಶ. ನೋಡಿ ಅಲ್ಲಿ ಏನಾಗ್ತಾ ಇದೆ, ಆಲ್ರೆಡಿ ಅಲ್ಲಿ ಏಕಾದಶದಲ್ಲಿರುವಂತಹ ಗುರುವಿನ ಜೊತೆ ಬೃಹಸ್ಪತಿಯ ಜೊತೆ ಶುಕ್ರಯೋಗ, ಬಾಬಾ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ಸ್ ಅನ್ನೋದು ಸಿಂಹರಾಶಿಯವರಿಗೆ ಬರುವಂತಹ ಒಂದು 2 ತಿಂಗಳ ಕಾಲ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಈ ಸಂದರ್ಭದಲ್ಲಿ ಯಾವ ರೀತಿ ವಿಷಯಗಳಲ್ಲಿ ಅಂದರೆ, ನಿಮಗೆ ಯಾವುದೇ ವಿವಾದಗಳಿದ್ರೂ, ಕೋರ್ಟ್ ಕೇಸ್ ವ್ಯವಹಾರಗಳಿದ್ರೂ, ನಿಮ್ಮ ಅಭಿವೃದ್ಧಿಗೆ ಆತಂಕವನ್ನು ಮಾಡುತ್ತಾ ನಿಮ್ಮ ಪ್ರತಿ ವಿಷಯಗಳಲ್ಲಿ ಶತ್ರುಗಳ ರೀತಿ ವರ್ತನೆ ಮಾಡ್ತಾ ಇರುವಂತಹ ಈ ಹಿತ ಶತ್ರುಗಳಾಗಿರ್ಬೋದು, ಕಾಂಪಿಟೀಟರ್ಸ್ ಆಗಿರ್ಬೋದು, ಅವ್ರ ಮೇಲೆ ನೀವು ಮೇಲುಗೈ ಸಾಧನೆ ಮಾಡೋದಕ್ಕೆ, ಸಕ್ಸಸ್ ಅವ್ರ ಮೇಲೆ ಒಂದು ವಿಜಯವನ್ನು ಸಾಧಿಸೋಕೆ, ಅದರಲ್ಲಿಯೂ ಪ್ರಮುಖವಾಗಿ ಶುಕ್ರ ಸ್ತ್ರೀಯರು, ಈ ಎರಡು ಕಾಂಬಿನೇಷನ್ ಅಂದರೆ ಸ್ತ್ರೀಯರ ಪರಿಚಯ, ಸ್ತ್ರೀಯರಿಂದ ಸಹಕಾರ, ಸ್ತ್ರೀಯರಿಂದ ವಿಜಯ ಅವಕಾಶಗಳು, ಯಶಸ್ಸಿನ ಅವಕಾಶಗಳು ಅನ್ನೋದು ಈ ಸಂದರ್ಭದಲ್ಲಿ ವಿಶೇಷವಾಗಿರುವಂತಹ ಹಣಕಾಸಿನ ಜೀವನ ಆಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಅಭಿವೃದ್ಧಿ, ವ್ಯಾಪಾರ, ರಾಜಕೀಯ ಕ್ಷೇತ್ರ, ವಿದ್ಯಾಕ್ಷೇತ್ರ, ಕೃಷಿ ಕ್ಷೇತ್ರ, agriculture, everywhere wherever you are get into ಈ ಪರ್ಟಿಕ್ಯುಲರ್ ಫೇಸ್ ಅನ್ನೋದು ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ಸನ್ನು ನಿಮಗೆ ಸಿಂಹರಾಶಿಯವರಿಗೆ ನೀಡ್ತಾ ಇರುತ್ತೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಲವೊಂದು ಬಯಕೆಗಳು, ಗುರಿಗಳು, ಸಾಧನೆಗಳು ಇವೆಲ್ಲವೂ ಕೂಡ ಈಡೇರುವಂತಹ ಒಂದು ಕಾಲ, ಕನಸನ್ನು ನನಸಾಗಿಸುವಂತಹ ಒಂದು ಯೋಗ ಅಂತಲೇ ಹೇಳ್ಬೋದು. ಹಿಂದಿನ ದಿನಗಳಲ್ಲಿ ಏನಾದರೂ ಅರ್ಧಕ್ಕೆ ನಿಲ್ಲಿಸಿರುವಂತಹ ಕೆಲಸಗಳಾಗಿರ್ಬೋದು, ಪ್ರಯತ್ನದಲ್ಲೇ ನಿಲ್ಲಿಸಿರುವಂತಹ ಕೆಲಸಗಳಾಗಿರ್ಬೋದು, ಈಗ ನೀವು ಅದನ್ನು ಕೈ ಹಿಡಿದ್ರೆ ಅದ್ಭುತವಾಗಿ ಯಶಸ್ಸು ಆಗೋದಕ್ಕೆ ನಿಮಗೆ ಸಿಂಹರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಒಂದು ಭೂಮಿಯ ಪ್ರಾಪ್ತಿಯಾಗಿರ್ಬೋದು, ಆಸ್ತಿಯನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ವಿಲಾಸಮಯವಾಗಿರುವಂತಹ ವೆಹಿಕಲನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಒಳ್ಳೆಯ ಕನಸಿನ ಮನೆ ಪ್ರಾಪ್ತಿಯಾಗಿರ್ಬೋದು, ಅದ್ಭುತವಾಗಿ ಕೆಲವೊಂದು ವಿಷಯಗಳಲ್ಲಿ ಆಗುತ್ತೆ. ಮತ್ತು ನೀವು ಇಷ್ಟೊಂದು ಉತ್ಪ್ರೇಕ್ಷವಾಗಿ ಹೇಳ್ತೀರ ಗುರುಗಳೇ, ಮತ್ತು ಯಾಕೆ ನಮ್ಮ ಜೀವನದಲ್ಲಿ ಆಗ್ತಾ ಇಲ್ಲ ಈ ವಿಷಯಗಳು ಅಂತ ನೀವು ಕೇಳಬಹುದು, ಕಮೆಂಟ್ ಆಗ್ಬೋದು. ಆದರೆ ಒಂದು ವಿಷಯ ನೆನಪಿಟ್ಕೊಳ್ಳಿ, ಯಾಕಂದರೆ ನಿಮ್ಮ ಈಗ ಈ ಗೋಚಾರ ಫಲದ ಜೊತೆಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿಯೂ ಈ ಗ್ರಹಗಳು ಬಲವಾದ ಸ್ಥಾನದಲ್ಲಿರಬೇಕು. ಈಗ ನಡೀತಾ ಇರುವಂತಹ ದಶ ಅಂತರ್ದಶೆಯು ಅದ್ಭುತವಾಗಿರಬೇಕು. ಒಮ್ಮೆ ನಿಮಗೆ ಸಮಯ ಇದ್ದರೆ ನಿಮ್ಮ ದಶ ಅಂತರ್ದಶೆಯನ್ನು ಅಂದರೆ ವೈಯಕ್ತಿಕವಾಗಿ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿಕೊಂಡ್ರೆ ಈ ವಿಷಯಗಳು ನಿಮಗೆ ಆಗುತ್ತೆ. ಈಗ ನಡೀತಾ ಇರುವಂತಹ ದಶಾಭುಕ್ತಿ ಕಾರಣದಿಂದ ಏನಾದರೂ ಸಣ್ಣ ಪುಟ್ಟ ಪರಿಹಾರಗಳಿದ್ರೂ ಕೂಡ ಅದನ್ನು ಪರಿಹಾರ ಮಾಡಿಕೊಂಡು ನೀವು ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಕಡೆಗೆ ಸಾಗಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಅದ್ಭುತವಾದಂತಹ ಕಾಲ, ನಿಮಗೆ ಅಲ್ಲ ನಿಮ್ಮ ಸೋದರ ವರ್ಗಕ್ಕೆ, ನಿಮ್ಮ ಒಡ ಹುಟ್ಟಿದವರಿಗೂ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ಒಂದು ರೀತಿ ಅದ್ಭುತವಾಗಿ ಸಮಾರಂಭಗಳು, ಪಾರ್ಟಿಗಳು, ವಿಲಾಸಮಯ ಜೀವನ, ಅಬ್ಬಬ್ಬ, ಒಂದು ರೀತಿ ಒಂದು ಲಕ್ಸರಿ ಲೈಫ್ ಸ್ಟೈಲ್ನ ಲೀಡ್ ಮಾಡುವಂತಹ ಒಂದು ಅದ್ಭುತ ಕಾಲ ಈ 2 ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡ್ತಾ ಇರಬೇಕು. ಅದಕ್ಕೆ ನಿಮ್ಮ ಲಗ್ನವೂ ಕೂಡ ಬಲವಾಗಿರಬೇಕು. ಆದ್ದರಿಂದ ಈ ವಿಷಯಗಳಿಂದ ಮತ್ತಷ್ಟು ಶುಭ ಫಲಗಳು ಬರಬೇಕು ಅಂದರೆ ಶುಕ್ರನಿಗೆ ಸಂಬಂಧಪಟ್ಟಿರುವಂತಹ ಶುಕ್ರವಾರದಂದು ಯಾವುದೋ ಒಂದು ಶುಕ್ರವಾರ 1.25 kg ಅಲಸಂದಿ ಕಾಳು ಅಂತ ಇರುತ್ತಲ್ಲ, 1.25 kg ಅಲಸಂದಿ ಕಾಳು, ಒಂದು ಬಿಳಿ ವಸ್ತ್ರ, ನಿಮ್ಮ ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜಾ ಧರ್ಮಾದಿ ಕಾರ್ಯಗಳು ಮಾಡುವಂತಹ ಅರ್ಚಕರಿಗೆ, ಪೌರೋಹಿತರಿಗೆ ನೀವು ಅದನ್ನು ದಾನವಾಗಿ ನೀಡಿ ಅವರ ಆಶೀರ್ವಾದವನ್ನು ಪಡೆದರೆ ಮತ್ತಷ್ಟು ಶುಕ್ರನ ಅನುಕೂಲತೆ ಅನ್ನೋದು, ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡೋದು, ಪ್ರತಿನಿತ್ಯವೂ ಶುಕ್ರ ಜಪವನ್ನು ಆರಾಧನೆ ಮಾಡ್ತಾ ಇದ್ದರೆ ನಿಮಗೆ ಮತ್ತಷ್ಟು ಶುಭ ವಿಷಯಗಳು ನಡೆಯುತ್ತೆ. ಅದೇ ರೀತಿ ಹಸಿಕೊಂಡಿರುವಂತಹ ಅಭಾಗ್ಯರಿಗೆ, ಅನಾಥರಿಗೆ ನಿಮ್ಮ ಕೈಯಲಾದಷ್ಟು ಅನ್ನದಾನ ಮಾಡಿದ್ರೂ ಕೂಡ ನಿಮಗೆ ಅದ್ಭುತವಾಗಿ ನಿಮ್ಮ ಕೆಲವೊಂದು ವಿಷಯಗಳ ಅನುಕೂಲತೆವಾಗುತ್ತೆ ಅಂತ ಹೇಳುತ್ತಾ ಆ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮಲ್ಲಿ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.